Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಮ್ಮ ಕ್ಲಬ್ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭವಾಯಿತು. ಆಗಿನ ಕಾಲದಲ್ಲಿ ಡಿ ಸಿ ಆಗಿನ ಕಾಲದಲ್ಲಿ ಬ್ರಿಟಿಷ್ನವರ ಕಾಲದಲ್ಲಿ ಡಿ ಸಿ ಅವರು ಅವರು ಆಮೇಲೆ ದೊಡ್ಡ ದೊಡ್ಡ ಅಫಿಷಿಯಲ್ಸ್ಗಳು, ಆಮೇಲೆ ಲಾಯರ್ಗಳು, ಆಮೇಲೆ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಮಾತ್ರ ಈ ಟೆನ್ನಿಸ್ ಆಡ್ತಾಯಿದ್ರು. ಅವಾಗ ಟೆನ್ನಿಸ್ ಆಡಲಿಕ್ಕೋಸ್ಕರ ಈ ಟೆನ್ನಿಸ್ ಕ್ಲಬ್ನ ಅಂತ ಶುರು ಮಾಡಿದ್ರು. ಹಾಗಾಗಿ ಡಿ ಸಿ ಅವರೇ ಇದನ್ನು ಅವಾಗಿನ ಕಾಲದಲ್ಲಿ ಅಧ್ಯಕ್ಷತೆ ಆಗಿದ್ದಾರೆ. ಇವತ್ತಿಗೂ ನಮ್ಮ ಕ್ಲಬ್ಬಿನ ಅಧ್ಯಕ್ಷರು ಜಿಲ್ಲಾಧಿಕಾರಿಗಳು, ಶಿವಮೊಗ್ಗ ಜಿಲ್ಲಾಧಿಕಾರಿಗಳೇ ಆಗಿರ್ತಾರೆ. ಈಗ ನಮ್ಮ ನೂರನೇ ವರ್ಷದ ಸಂಭ್ರಮಕ್ಕೆ ನಾವು ಇವತ್ತು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಹಾಗೂ ನಾವು ನಮ್ಮ ಕ್ಲಬ್ಬಿನಲ್ಲಿ ನಮ್ಮ ಕ್ಲಬ್ಬಿನ ಸದಸ್ಯರು ಹಾಗೂ ಅವರ ಕುಟುಂಬದವರಿಗೆ ನೂರನೇ ವರ್ಷದ ಸಂಭ್ರಮಕ್ಕೋಸ್ಕರ ನಮ್ಮದು ಶಟ್ಲು ಕೋರ್ಟ್ ಇದೆ. ಶಟ್ಲಲ್ಲಿ ಎಲ್ಲ ನಮ್ಮ ಕುಟುಂಬದ ಸದಸ್ಯರಿಗೆ ಶಟ್ಲು ಟೂರ್ನಮೆಂಟು, ಟೆನ್ನಿಸ್ ಟೂರ್ನಮೆಂಟು, ಸ್ವಿಮ್ಮಿಂಗಿಂದು ಕಾಂಪಿಟೇಷನ್ನು, ಆಮೇಲೆ ಸ್ನೂಕರ್, ಆಮೇಲೆ ಬಿಲಿಯರ್ಡ್ಸ್ ಇರೋದ್ರಿಂದ ಆ ಕಾರ್ಯ ಕ್ರೀಡೆಗಳನ್ನ ಏರ್ಪಡಿಸುತ್ತೇವೆ ಈ ಶತಮಾನೋತ್ಸವ ಸಂದರ್ಭಕ್ಕೆ. ಹಾಗೂ ಲೇಡೀಸ್ ಕ್ಲಬ್ಬಿನಿಂದ ಒಂದು ನಮ್ಮ ಲೇಡೀಸ್ ಕ್ಲಬ್ಬಿಂದ ಲೇಡೀಸ್ ಕ್ಲಬ್ನವ್ರಿಗೂ ಕಾರ್ಯಕ್ರಮ, ಕ್ರೀಡಾ ಕಾರ್ಯಕ್ರಮ ಇರ್ತವೆ. ಆಮೇಲೆ ಹತ್ತನೇ ತಾರೀಕು ನಾವು ಸರ್ಕಿಟ್ ಹೌಸಿಂದ ಶಿವಮೊಗ್ಗ ಇಲ್ಲಿ ನಮ್ಮ ಈ ಕ್ಲಬ್ಬಿನ ತನಕ ನಮ್ಮ ಕ್ಲಬ್ಬಿನ ಸದಸ್ಯರು ಹಾಗೂ ಅವರ ಕುಟುಂಬದವರಿಗೆ ಮ್ಯಾರಥಾನ್ ಓಟ ಹಾಗೂ ನಡತೆಯನ್ನು ಏರ್ಪಡಿಸುತ್ತೇವೆ. ಅದು ಆಮೇಲೆ ನಾವು ಹನ್ನೊಂದನೇ ತಾರೀಕು ಮ್ಯಾರಥಾನ್ ಆ್ಯಂಡ್ ವಾಕಥಾನ್ ಎರಡು, ಯಾಕಂದರೆ ಓಡೋರು ಓಡ್ತಾರೆ, ಕೆಲವರು ವಯಸ್ಸಾದವರು ವಾಕಥಾನ್ ಇರುತ್ತೆ. ಆಮೇಲೆ ಹನ್ನೊಂದನೇ ತಾರೀಕು ನಾವು ಇಲ್ಲಿ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೀವಿ, ನೂರನೇ ವರ್ಷ ಶತಮಾನೋತ್ಸವ. ಕ್ಲಬ್ಗಳಲ್ಲಿ ನಮ್ಮ ಕ್ಲಬ್ಬು ಇದು ನೂರನೇ ವರ್ಷ ಆಚರಿಸ್ಕೊಳ್ತಾ ಇದೆ. ನಮ್ಮ ಕ್ಲಬ್ಬು ಇಡೀ ಕರ್ನಾಟಕದಲ್ಲೇ ಎರಡು ಕ್ಲಬ್ಬಿಗೆ ಇದೆ. ನಮ್ಮದು ಶಿವಮೊಗ್ಗ ಸಿಟಿ ಕ್ಲಬ್ ಒಂದು, ಶಿವಮೊಗ್ಗ ಸಿಟಿ ಕ್ಲಬ್ ಎಲೈಟ್ ಅಂತ ಗಾಡಿಕೊಪ್ಪದಲ್ಲಿದೆ. ಒಂದೇ ಮೆಂಬರ್ಶಿಪ್ಪನ್ನ ಎರಡು ಕ್ಲಬ್ಬಿಗೂ ನಾವು ನಮ್ಮ ಮೆಂಬರ್ಸ್ಗಳು ಇಲ್ಲಿ ಮೆಂಬರ್ ಆದವರು ಈ ಕ್ಲಬ್ಬನ್ನು ಆ ಕ್ಲಬ್ಬನ್ನು ಎರಡನ್ನೂ ಉಪಯೋಗಿಸ್ಕೋಬೋದು. ಈ ಕ್ಲಬ್ಬಿನಲ್ಲಿ ಟೆನ್ನಿಸ್ಸು, ಶಟ್ಲು, ಆಮೇಲೆ ಜಿಮ್ಮು, ಆಮೇಲೆ ಬಿಲಿಯರ್ಡ್ಸ್ ಇದೆ. ಆ ಕ್ಲಬ್ನಲ್ಲಿ ಶಟ್ಲು, ಆಮೇಲೆ ಸ್ವಿಮ್ಮಿಂಗ್ ಪೂಲು. ಅದು ನಮ್ಮಲ್ಲಿ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇಲ್ದಲೇ ಇರೋದ್ರಿಂದ ಆವಾಗ ನಾವು ಅದನ್ನು ಮಾಡಬೇಕು ಅಂತೇಳಿ ಹೇಳಿ ಅಲ್ಲಿ ಸ್ವಿಮ್ಮಿಂಗ್ ಪೂಲಿಗೋಸ್ಕರ ಆ ಕ್ಲಬ್ಬಿಗೂ ಒಂದೊಂದು ಜಾಗ ತೊಗೊಂಡು ಅಲ್ಲಿ ಮಾಡ್ತಾಯಿದ್ದೀವಿ. ಆಮೇಲೆ ಲಾನು, ಬಾರ್ ಚಟುವಟಿಕೆ ಇದೆ. ಇಲ್ಲೂ ಬೇರೆ ಇನ್ನೆಲ್ಲ ಬೇರೆ ಚಟುವಟಿಕೆಗಳು ಇಲ್ಲೂ ಇದೆ.
ಸೊ ನಮ್ಮ ಕ್ಲಬ್ಬಲ್ಲಿ ಇರುವಂಥ ಎಂಪ್ಲಾಯೀಸ್ ಮಕ್ಕಳಿಗೆ ಅವರಿಗೆ ಪ್ರತಿ ವರ್ಷ ಒಂದು ಸ್ಕಾಲರ್ಶಿಪ್ ಅಥವಾ ಇನ್ಯಾವ್ದಾದ್ರು ಒಂದು ಸಹಾಯ ಮಾಡೋಂಥ ರೀತಿ ಮಾಡಬೇಕು ಅಂತೇಳಿ ಕಮಿಟಿಯಲ್ಲಿ ತೀರ್ಮಾನ ಮಾಡಿದ್ದೀವಿ.
ಇರೋಂಥ ನೌಕರ ಎಲ್ಲ ಹಿರಿಯ ಸದಸ್ಯರುಗಳು ಸಲಹೆ ಮಾಡಿದರೆ ಈಗ ಸದ್ಯದರಲ್ಲಿ ಒಂದು ಮೀಟಿಂಗ್ ಕರೆದ್ಬಿಟ್ಟು ಅವ್ರದನ್ನೆಲ್ಲ ಒಂದು ಸಲಹೆ ತಗೊಂಡು ಒಂದು ತೀರ್ಮಾನ ಮಾಡ ಕೈಗೊಳ್ಳಬೇಕು. ಮೆಂಬರ್ಶಿಪ್ಪಿಗೆ ನಾವು ಇದುವರೆಗೂ ನಮ್ಮಲ್ಲಿ ಮೂರು ಲಕ್ಷ ಅದಕ್ಕೆ ಜಿ ಎಸ್ ಟಿ ಇತ್ತು, ಅರವತ್ತು ಮೂರು ಲಕ್ಷದ ಅರವತ್ತು ಸಾವಿರ ಇತ್ತು. ಈಗ ಇತ್ತೀಚೆಗೆ ಮೊನ್ನೆ ಜನರಲ್ ಬಾಡಿನಲ್ಲಿ ಯಾವುದೂ ಹೊಸ ಮೆಂಬರ್ಶಿಪ್ ತಗೋಬಾರ್ದು, ಈಗಿರೋ ಮೆಂಬರ್ಶಿಪ್ಪೇ ಜಾಸ್ತಿ ಆಗ್ತಾಯಿದೆ, ಈಗಿರೋ ಮೆಂಬರ್ಶಿಪ್ಗೆ ಫೆಸಿಲಿಟಿ ಕೊಡೋಕೆ ಆಗ್ತಾ ಇಲ್ಲ ಕಮಿಟಿನವ್ರ ಕೈಯಲ್ಲಿ, ದಯವಿಟ್ಟು ಸದ್ಯಕ್ಕೆ ಯಾವುದನ್ನು ತಗೋಬೇಡಿ. ನೆಕ್ಸ್ಟು ನಾವು ನೀವು ಏನಾರು ತಗೊಳ್ಳೋದಿದ್ರೆ ಪ್ರಾಜೆಕ್ಟ್ನ ಇಟ್ಟುಬಿಟ್ಟು ಜನರಲ್ ಬಾಡಿ ಕರೆದು ಜನರಲ್ ಬಾಡಿ ಒಪಿನಿಯನ್ ತಗೊಂಡ್ಬಿಟ್ಟು ಮಾಡಿ.